Audio Jungle.
Chikkodi ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ವಿರೋಧ ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ರಾಜು ಕಾಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಸಲುವಾಗಿ ನಾನು ರಕ್ತ ಸುಟ್ಟಿಕೊಂಡಿದ್ದೇನೆ. ಕೆಲವು ದಿನಗಳಲ್ಲಿ ಅವರ ಜನ್ಮ ಕುಂಡಲಿಯನ್ನು ಬಿಚ್ಚಿಡುವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ್ ಖುರ್ದ್ ಗ್ರಾಮದಲ್ಲಿ ಸಂಸದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ ರಾಜು ಕಾಗೆ, ಜನರ ಮೇಲೆ ಕಾಳಜಿ ಇಲ್ಲ, ಒಂದು ಗ್ರಾಮಕ್ಕೆ ಭೇಟಿ ನೀಡಿಲ್ಲ ಎಂದು ವಾಗ್ದಾಳಿ ಮಾಡಿದರು. ಲಕ್ಷ್ಮಣ್ ಸವದಿ ನಾನು ಸೇರಿಕೊಂಡು ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ಹಿಂದೆ ಗೆಲ್ಲಿಸಿದ್ದೇವೆ. ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನ ಕೇಳಿದರೆ ನಮ್ಮನ್ನು ಕಡೆಗಣಿಸಿದ್ರು. ಬೆಂಬಲ ನೀಡಿದವರನ್ನು ಕಡೆಗಣಿಸುತ್ತಾರೆ. ಈ ಸಲ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡಿ ಗೆಲ್ಲಿಸಿ ಎಂದು ಪ್ರಿಯಾಂಕಾ ಜಾರಕಿಹೊಳಿ ಪರ ಮತಯಾಚನೆ ನಡೆಸಿದ ಕಾಂಗ್ರೆಸ್ ಶಾಸಕ ರಾಜು ಕಾಗೆ. TEJ PRABHU NEWS, Ugar Khurd.
ಆಮೇಲೆ ಒಂದು 5 ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗೆ ಬಂದಿದಾರು, ಯಾವ ಊರಿಗೆ ಬಂದಿದಾರು, ನಿಮ್ಮದೇನ್ರ ಕೆಲಸ ಮಾಡ್ಕೊಂಡು ಬಂದಿದ್ರ ಯಾವ ಊರಾಗ ಒಬ್ಬರು ಹೇಳ್ರಂದ್ರ ನಾನು MLAಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಯಲ್ಲಿ ಆಳಾಗಿ ದುಡಿತೀನಿ. ಒಬ್ಬ ಕ್ಯಾಂಡಿಡೇಟ್ ನನಗೆ ಬಂದಂಥ ಅನುಭವ ಅವ್ರನ್ನ ಹೋದ್ ಸಲ ಅವನು ಚುನಾವಣೆ ನಾನು ಮಾಡಿದ್ದೀನಿ, ಅವ ಆರಿಸಿ ಬರ್ಲಕ್ಕೆ ಕಾರಣ ನಾನು, ಲಕ್ಷ್ಮಣ್ ಸವದಿಯವರು ಎಲ್ಲ ಮಾಡಿದೀವಿ. ಆದ್ರೆ ನಮಗ ಏನು ಅವ್ರು ಅನ್ಯಾಯ ಮಾಡಿದಾರೆ ಅನ್ನೋದು ಸಮಯದ ಅಭಾವ ಐತಿ. ಎಲ್ಲ ಊರಾಗ ಬಂದಾಗ ಬಂದಾಗ ಹೇಳ್ತೇನೆ ಬಿಟ್ಟು ಸೌಕಾರ, ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ. ನಮ್ಮ ಹತ್ತಿರ ಬಾಂಡವಲ್ ಐತಿ, ಏನೇನು ಬಿಚ್ಚಿಡ್ಲಿಕ್ಕೆ. ಇವರ ರಾಜು ಇಬ್ಬರು ಮಂದಿ, ಇವನ ರಾಜು ಇಬ್ರು ಮಂದಿ ಇದೀರಿ ನೀವು ಅಲ್ಲಿ. ಅವ್ರು ಎಂದ ಮಂಗಾವತಿ ಬಂದಿದಾರೇನ, ಜುಗುಳಕ್ಕೆ ಬಂದಿದಾರೇನ? ಜುಗುಳದವ್ರು ಇದ್ದಾರೆ ಕಾಕ. ಎಂದೂ ಎಲ್ಲಿಯೂ ಬಂದಿಲ್ಲ. ಒಂದು ಕೆಲಸ ಮಾಡಿ ನಾನು ಒಂದು ಎಲ್ಲಮ್ಮನ ಗುಡಿಗೆ 30 ಲಕ್ಷ ರೂಪಾಯಿ ಕೇಳಿದ್ ನಾನು. 5 ವರ್ಷ ಕೊಡ್ತೇನೆ ಕೊಡ್ತೇನೆ ಅಂದು 5 ವರ್ಷ ಕೊಡ್ಲಿಲ್ಲ. ನಾನು ಆರಿಸ್ಕೊಟ್ಟ ಅವ್ರ ಮತ್ತೆ ಏನಾಯ್ತ್ರಿ, ಶ್ರೀಮಂತ್ ಪಾಟೀಲ್ ವಿರೋಧ ಮಾಡಿದ್ರು, ನಾ ಆರಿಸ್ಕೊಟ್ನಿ. ಆಮೇಲೆ ಅವನು BJPಗೆ ಹೋದ, ನಾ ಕಾಂಗ್ರೆಸ್ಗೆ ಹೋದಿಲ್ಲ. 19ರಾಗ ನಾವೊಂದು ಚೀಟಿ ಕೊಟ್ಟು ಕಳ್ಸಾಕತ್ತೀನಿ ರೀ ಅಣ್ಣಗಳು. ಚೀಟಿ ಕೊಟ್ಟು ಕಳ್ಸಾಕತ್ತಕ ರಾಜು ಕಾಗೆನ ಚೀಟಿ ನಡೆಯೋದಿಲ್ಲ, ಶ್ರೀಮಂತ್ ಪಾಟೀಲ್ ಚೀಟಿ ತಗೊಂಬರ್ರಿ ಅನ್ನಕತ್ರ. ನಾ ಆರಿಸ್ಕೊಟ್ಟ ಒಂದ ಚೀಟಿ ಬ್ಯಾಡ ಅನ್ನಕತ್ತ, ಯಾವ ಕೆಲ್ಸಕ್ಕೆ ಪ್ರಯತ್ನ ಮಾಡಿದ್ದ ಅವನ ಚೀಟಿ ಬೇಕನ್ನಕತ್ತ. ಇದು ಅವ್ರು ಮಾಡುವಂತ ಪರಿಸ್ಥಿತಿ. ನಾ ರಾತ್ರಿ ಹೆಗ್ಲಿದ್ದು, ಏ ಪ್ರಕಾಶ್ ನೀವೆಲ್ಲ ಇದ್ದೀರಿ, ಅವಾಗ ಎಲ್ಲರೂ ಇದ್ದೀರಿ, ಏನ ಅನಸಬ್ ಸುಳ್ಳು ಸುಳ್ಳು ನಾನು ರಕ್ತ ಸುಟ್ಕೊಂಡಿರ್ಲಿಲ್ಲ ಸರ್. ನಾ ಭಾಷಣ ಏನ್ ಮಾಡ್ತೀನಿ ಗೊತ್ತೇನ್ರಿ, ನಾ ಬಿದ್ದೀನಿ ಅವಾಗ ಚುನಾವಣೆದಾಗ. ನಾನು ನಿನ್ನ 10 ಸಲ ಕೆಡ್ಸ್ರಿ, ಇದನ್ನ ಮಾತಾಡಿದೆ ನಾನು ನಿನ್ನ 10 ಸಲ ಕೆಡ್ಸ್ರಿ. ಈ ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಕೆಡ್ಸ್ಬೇಡ್ರಿ, ಯಾಕಂದ್ರೆ ದೇಶದ ಆಗು ಹೋಗುಗಳ ಬಗ್ಗೆ ಅಂದ್ರೆ ಭಾಷಣ ಮಾಡಿ ನಾವು ಆರಿಸ್ಕೊಟ್ಟಿಲ್ಲ. ಅದು ನಮಗೆ ಅವ್ರು ಉಪಕಾರ ತೀರ್ಸಿದಾರು. ಅವ್ರದ್ದು ಏನೂ ಮಿಂದೇ ಇಲ್ಲ, ಯಾವ ಹಳ್ಳಿಗೆ ಬಂದಿಲ್ಲ, ಏನು ಕೆಲಸ ಮಾಡಿಲ್ಲ. ನೀವಿನ್ನು ಅದನ್ನ ನಮ್ಮ ಕ್ಯಾಂಡಿಡೇಟ್ ನೀವು ಆರಿಸಿ ಕೊಟ್ರೆ ನಿಮ್ಮ ಮನ್ಯಾಗ ನಾನು ಬಂದು ಕೆಲಸ ಮಾಡ್ತೀನಿ, ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ. ಅದು ನಮ್ಮ ಜವಾಬ್ದಾರಿ. ಅದನ್ನೆಲ್ಲ ಮುಂದಿನ ದಿನಮಾನದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆ ಬೇರೆ ಚರ್ಚೆ ಮಾಡ್ತೀವಿ.